ನೀವು ಚಿಂತೆ ಮಾಡಬೇಡ್ರಿ.
ಹಾ ಆಯಿಗೊಳ್ರ.
ನೀವು ಅತ್ತಿಗೊಡ್ರೆ ಚಿಂತೆ ಮಾಡ್ಬೇಡ್ರಿ, ನಮ್ಮ ಹೆಣ್ಣು ಮಕ್ಕಳ್ರೆ ಚಿಂತೆ ಮಾಡ್ಬೇಡ್ರಿ. ನಿಮ್ಮ ಅಣ್ಣನೇನು ಭಾಳ ಬೇಯುದಿಲ್ಲ,
ಹಾ ಚಿಂತೆ ಮಾಡಬೇಡ್ರಿ ಅವ್ವ.
ನಿಮ್ಮ ಮಗನೇನು ಭಾಳ ನಾ ಜಗಿ ಜಗಿ ಟೇಜ್ ಮೇಲೆ ತಗೋದಿಲ್ಲ.
ಹಾ ಜಗ್ಗಿ ತಗೊಳಕ ಅಟ್ಟಿ ನೇಟು ಇಲ್ಲ ಅವ.
ಯಾರ ಏನ್ ಬಗಲಾಗ ಎತ್ಕೊಲೇನು?
ಬಗಲಾಗ ಎತ್ಕೋದ ಮತ್ತೇನ್ ಮಾಡಕಿನ.
ಅದಕ್ಕೆ ತಮ್ಮ ಹೆಂಗ ಜಾನಪದ
ಹಾ ಹೆಂಗ
ಎಡ್ಡ ಲೈನ್ದಾಗ ಹಾಡಿ ಮುಗಿಸುನು ತಮ್ಮ ಹಿಡಿ ಡಗ್ಗ. ಅಂಗಾರ ಅಲಬದಾಗ ಬಡದ ನಿನಗಾಗಿ ಒಪ್ಪತ್ತನ ಉಳದ,
ಅಂಗಾರ ಅಲಬದಾಗ ಬಡದ ನಿನಗಾಗಿ ಒಪ್ಪತ್ತ ಹಿಡದ.
ಸಾಯ್ತನ ನಾನು ತಡ ತಡದ. ತಮ್ಮ ಇನ್ನೊಂದು ಮಾತು ಹೇಳ್ಬೇಕ, ಎದ್ದ ನಿಂದ್ರ ನೀವ ಒಂದು ದಾಟಿ ಹಾಡ್ರಿ ಆಗಳೆ ಹಾಡಿನೊಳಗವ್ರು
ಆಹಾ, ಏನ
ಏನ್ ಹಾಡ್ಯಾರವ ದಾಟಿ?
ನೆನಪಿಲ್ಲ ನಿನಗ?
ನನಗ ನೆನಪಿಲ್ಲ ಇವ್ರ ಕಡೆ ನಾ ತಲೆ ಕೆಡಿಸ್ಕೊಂಗಿಲ್ಲ.
ನೆನಪಿಲ್ಲ?
ಇಂಥವ್ರನ್ನ ಬಾಳ ಮಂದಿ ನೋಡ್ತೀನಿ ನಾನು.
ಯಾರ ನೀ ನೋಡ್ತಿ ಬಾಳ ಮಂದಿನ?
ಹಾ ಹಾ ಹಾ
ನಿಮ್ಮ ಅಕ್ ನಿಮ್ಮ ಅಣ್ಣ ಏನು ಅನ್ನತ್ತ ನೋಡಲಿ.
ಏನ ಏಯ್ ಗೊತ್ತೈತಿಲ್ಲ.
ಹಾ ಹೆಂಗ?
ಹಾ ಹೆಂಗ?
ಅಂಗಾರ ಅಲಬದಾಗ ಬಡದ ನಿನಗಾಗಿ ಒಪ್ಪತ್ತನ ಉಳದ,
ಅಂಗಾರ ಅಲಬದಾಗ ಬಡದ ನಿನಗಾಗಿ ಒಪ್ಪತ್ತ ಹಿಡದ.
ಕಾಯ್ತನ ನಾನು ತಡ ತಡದ ಎಡಿ ಹಿಡದ ಕಾಯಿನ ಒಡದ,
ಆಯ್ತೇನೆ ನಾನು ತಡ ತಡದ ನಿನಗಾಗಿ ಒಪ್ಪತ್ತ ಹಿಡದ.
ಕಡದಾರ ಕಡಿಯಲಿ ಮಣಿಯವರ ಸಾಯ್ತಾನ ಗೆಳೆಯ ನಿನ್ನ ಪಡದ.
ಅಂಗಾರ ಅಲಬದಾಗ ಬಡದ ನಿನಗಾಗಿ ಒಪ್ಪತ್ತ ಎಡದ. ಕಾಯ್ತೇನ ನಾನು ತಡ ತಡದ ಎಡೆ ಹೆಡದ ಕಾಯಿನ ಒಡದ. ಹಿಡದಾರ ಹಿಡದೇರ ಕಡದ ಸಾಯ್ತನು ನಿನ್ನ ನಾ ಬಡದ.
ಪ್ರೀತಿಲೆ ಪ್ರೀತಿಲೆ ಚೊಂಗೆ ಮಾಡುತ್ತಿದ್ದಿ, ಮೋರಬ್ಬಕ್ಕ ನನ್ನ ಕರಿತಿದ್ದಿ,
ಏನ? ಹೌದೌದು. ಪ್ರೀತಿಯಲ್ಲಿ ಚೋಂಗೆ ಮಾಡುತ್ತಿದ್ದೆ, ಪ್ರೀತಿಯಲ್ಲಿ ನನ್ನ ಕರಿತಿದ್ದೆ.
ಬರದೀಕ ಸಿಟ್ಟಿಗೆರತಿದ್ದಿ, ನನ್ನ ಜೋಡಿ ಮಾತ ಬಿಡತಿದ್ದಿ.
ಯಾಕ ಬರದೆರಕ ಸೆಟ್ಟಿಗೆರತಿದ್ದಿ, ಬರದೆರಕ ಮಾತ ಬಿಡತಿದ್ದಿ.
ಅಲ್ಲ ದೇವರಿಗೆ ಹರಕಿಯ ಹೊರತಿದ್ದಿ, ಹಾತೊರದ ಗೆಳತಿ ಕಾಯ್ತಿದ್ದಿ.
ತೇದೇ ಪ್ರೀತಿಯಲ್ಲಿ ಚೋಂಗೆ ಮಾಡತಿದ್ದೆ, ರಮಕ್ಕ ನನ್ನ ಕರಿತಿದ್ದೆ, ಬರದೆರಕ ಸೆಟ್ಟಿಗೆರತಿದ್ದೆ, ನನ್ನ ಜೋಡಿ ಮಾತ ಬಿಡತಿದ್ದೆ. ಅಲ್ಲ ದೇವರಿಗೆ ಹರಕೆ ಬರ್ತೇದೆ ಮಾಡ್ತೇನೆ
ಅದಕ್ ತಮ್ಮ ಬಾಳ ಮಾತಾಡ್ಕೋತ ಹೋದ್ರ ಬ್ಯಾಸ್ರಕ್ಕಿವ.
ಏನತ್ತು? ಹೌದು.
ಅದಕ್ ತಮ್ಮ ಇನ್ನೊಂದ್ ಎರಡ್ ನೋಡಿಲ್ಲ ಏನ್ ಹಾಡೋನು.
ಹಾ
ತಾಯಿ ಅಂತಕ್ಕಂತಕ್ಕೆ ಏನ ಇಸ್ಕೋರ ರೊಕ್ಕ ಇಸ್ಕೋ ಸಂಪತ್ತ ಅವ್ನ ಪಾಪ ಮಾಡಿಕೊಂಡಂತ ಹೆಂಡತಿ ಮತ್ತ ಅವ್ವ ಹೆಂಗ ತಾಯಿ ಆಗ್ಯಾಳು, ಹೆಂಗ ದೇವ್ರ ಅನ್ಸ್ಯಾಳ ಅನ್ನುವಂಥದ್ ಮಾತು ಹೇಳ್ಯಾರ.
ಹಾ ಹೌದು.
ಮುಂದಿನ ಸಂದಿಗೆ ಹೇಳೋನು, ಮುಂದಿನ ಸಂದಿಗೆ ಬೇಡ, ಮುಂದಿನ ಪಾಳ್ಯಕ್ಕ ಬೇಡ.
ಮುಂದಿನ ಪಳಕ,
ಇನ್ನೊಂದು ಹಾಡು ಹಾಡ್ತೀವಲ್ಲ, ಇದೊಂದು ಹಾಡು ಮುಗದಿಂದ ಮುಂದಿನ ಹಾಡಿಗೆ ಹೇಳೋಣತ್ತಮ್ಮ.
ಮುಂದಿನ ಹಾಡಿಗೆ. ಹಾ ಹೆಂಗ?
ಹೆಂಗ? ಬ್ರಹ್ಮ ದೇವನಿಂದ ಬ್ರಹ್ಮಾಂಡ ಹುಟ್ಟಸಿ ಹಾಡಕ ಬಂದಾವೋ ಗಂಡ ಸೋರ.
ಸೋರ
ಹೇ ಬ್ರಹ್ಮ ದೇವರ ಹುಟ್ಟ್ಯಾನ ಕೇಳ್ತಮ್ಮ ನನ್ನ ತಾಯಿದಿಂದ ಪೂರ.
ಏನ ದೇವರ
ಹೇಳಿ ಹೋಗಬ್ಯಾಡ ನೀ ಆಚಾರ,
ಹೇಳಿ ಹೋಗಬ್ಯಾಡ ಆಚಾರ,
ಒಟ್ಟ ಹೇಳ್ಬ್ಯಾಡ ನಿನ್ನ ಆಚಾರ.
ಒಟ್ಟ ಹೇಳಬ್ಯಾಡ ನಿನ್ನ ಆಚಾರ.
ನಮ್ಮ ಕೈಯಾಗಿಂದ ಪಾರ.
ಪಾರ ಏ
ಹೊಳಿ ಮುರಿದಿರು ಬಾಡಿಗೆ ತಂದಾರ ಅವನ.
ಲಗಾವ್ ಏನಾತಾನ ಸೋಮ್ ನಿನಗವ ಅಣ್ಣ.
ಬಾಳ ದೂರ ಬಾಳ ದೂರ ಬಂದಾರ ಗಂಡ ಸ್ವಾರ, ನಮಗ ತಿಳಿದತ್ತಿ ಹೋಗ ಇವ್ರ ನೀರ.
ಏ ಏ
ಏ ಬಾಳ ದೂರ ಬಂದಾರ ಗಂಡ ಸ್ವಾರ, ಗೊತ್ತ ಆತ್ತ ಇವ್ರ ನೀರ.
ಅದೇ ಅಟ್ಟಾರನೇ ದೂರ, ಅದೇ ಅಟ್ಟಾರನೇ ದೂರ, ನಿಮ್ಮ ಕೈಯಾಗ ಆಗ್ಯದ ಪಾರ. ಏ ಬಹಳ ದೂರಿಂದ ಬಂದಾರ ಗಂಡ ಸೋರ, ನನಗ ಗೊತ್ತೈತಿ ಹೋಗೋನಿಲ್ಲ ನೇರ. ಬಹಳ ದೂರಿಂದ ಬಂದಾರ ಗಂಡ ಸೋರ, ನನಗ ಗೊತ್ತೈತಿ ಹೋಗನಿಲ್ಲ ನೇರ.
ಲಕ್ಷ್ಮೀ ದೇವಿದಿಂದ ಬ್ರಹ್ಮಾಂಡ ಹುಟ್ಟಿ ಬಂದತಿ ಕೇಳ ಭವ ದೂರ.
ದೂರ
ಎಣ್ಣೆನಿಂದ ಹುಟ್ಟಿಯೋದಕ್ಕಾಗಿ ನಾವೆಲ್ಲ ಇಲ್ಲಿ ಇರುವವರ.
ಹಾ ವರ ಏ
ಇತರಾಗ ಇತರಾಗ ನಿಮ್ಮದೇನ ತಕರಾರ,
ಏಳು ರಾಗ ನಿಮ್ದೇನೋ ತಕರಾರ,
ಇತರಾಗ ನಿಮ್ಮದೇನ ತಕರಾರ.
ಏಳು ರಾಗ ನಿಮ್ದೇನೋ ತಕರಾರ.
ಈ ದಾರ ತರ ಕೇಳ ಸ್ವಾರ.
ಸೋರ ಹೇ ಎಲ್ಲರ ಕಾಲಿಟ್ಟು ಹೇ
ಬಳದೋರ ಬಳದೋರ ಬಂದಾರ ಗಂಡ ಸ್ವಾರ ನಮಗ ತಿಳಿದತಿ ಹೋಗ ಮಾವನ ನೀರ.
ನೀರ ಏ
ಏ ಬಳದೋರ್ ಬಂದಾರ ಗಂಡ ಸ್ವಾರ ಏನಾರ ಹಾಡಿರ್ ನಿಮ್ನ ಯಾರು ಬಿಡ್ತಾರ?
ಬಾಳ ದೂರಿಂದ ಬಂದರ ಗಂಡ ಸೋರ, ಬಾಳ ದೂರಿಂದ ಬಂದರ ಗಂಡ ಸೋರ, ನಮ್ಮ ತಿಳದೈತೆ ಹೋಗ ನಿಮ್ಮ ನೇರ. ಹೋ ಬಹಳ ದೂರ ಬಂದಾರ ಗಂಡ ಸೋರ, ನಮಗ ತಿಳದೈತೆ ಹೋಗ ನಿಮ್ಮ ನೇರ. ದೂರದ ಬಂದಾರ ಗಂಡ ಸೋರ, ತಿಳದೈತೆ ಹೋಗ ನಿಮ್ಮ ನೇರ.
ಅದಕ್ ತಮ್ಮ ಯಾಕಂದ್ರ ಹಾಡಿದು ಹಾಡಿದ ಪುರಾಣದೊಳಗ ವಿಷಯ ಇರ್ಬೇಕಂದಾರ ಗುರುಗಳು.
ಏನಾತು?
ಹೌದ್ ಹೌದಿವ.
ನಾವು ಹಾಡಿದಂತದ್ ಯಾವ್ದಂದ್ರ ಕೂರ್ಮ ಪುರಾಣ ಗಲಗಲಿ ಅವರು ಬರ್ದಂತ ಸಟ್ಟ ಪೇಜ್ ನಂಬರ್ ಹದಿನೆಂಟ.
ಹಾ ಸಟ್ಟ ಹದಿನೆಂಟ, ಕೂರ್ಮ ಸಟ್ಟ ಹದಿನೆಂಟ.
ಏನ ಕೂರ್ಮಲ್ಲೋ ಕೂರ್ಮ ಪುರಾಣ ಗಲಗಲಿ ಅವರು ಬರ್ದಂತ ಸಟ್ಟ ಪೇಜ್ ನಂಬರ್ ಹದಿನೆಂಟ.
ಹಾ ಸಟ್ಟ ಯಾವ್ದಾರ ಒಂದ್ ಸಟ್ಟ ಒಟ್ಟು ಹದಿನೆಂಟ.
ಏ ಪೇಜ್ ನಂಬರ್ ಹದಿನೆಂಟು ವಿಷಯ ಒಳಗೆ ಏನ್ ಬರ್ದಾರ?
ಹಾ
ಯಾವ ನನ್ನ ಮಹಾಲಕ್ಷ್ಮೀ ದೇವಿ ಅನುಗ್ರಹದಿಂದ ಹುಟ್ಟಿದಂತ ಬ್ರಹ್ಮಾಂಡ ಅಂತ ಕರ್ದಾರ.
ಹಾ ಹೌದ್ ಹೌದು
ಅದಕ್ಕೆ ಇದ್ರೊಳಗೆ ಏನಾಗ್ಯದ, ಗಣಸೂರ್ದ ಯಾರ್ದು ಸನುಕೂಲ ಇಲ್ಲ.
ಹೌದು
ನಮ್ಮವ್ ತಾಯಿದ ಲಕ್ಷ್ಮೀ ದೇವಿದಿಂದ ಹುಟ್ಟಿದಂತ ನಾವು ಬ್ರಹ್ಮಾಂಡ ಹುಟ್ಟಿಸಿವ.
ಹೌದು.
ಮುಂದಿನ ಸಂಧಿಗೆ ಬರ್ಬೇಕಾದ್ರ ರೈತರಾಗಿ ಯಾರ್ದಾರ ನಿಮ್ಮ ಅಪ್ಪಂದ ಟಚ್ ಇತ್ತಂದ್ರ ತಗೊಂಡ ಬಾ.
ಹಾ
ನಿಮಗೆ ಇನ್ನೊಂದು ಮಾತು ಕೇಳೋದು, ದಯವಿಟ್ಟು ದೈವದವ್ರು ಬಾಯಿ ಮಾಡಬೇಡ್ರಿ, ಕೈ ಮುಗಿತನು. ಬ್ರಹ್ಮರೊಳಗೆ
ಹಾ
ನಿಮ್ಮ ಬ್ರಹ್ಮರೊಳಗೆ ಎಷ್ಟು ಮಂದಿ ಬ್ರಹ್ಮರದಾರ?
ಬ್ರಹ್ಮಗಳೊಳಗ ಎಷ್ಟು ಜನ ಬ್ರಹ್ಮಗಳದಾರು?
ಎಷ್ಟ್ ಮಂದಿ ಬ್ರಹ್ಮರುಗಳದಾರ?
ಹೌದು
ಎಷ್ಟ್ ಮಂದಿ ಬ್ರಹ್ಮಗಳದಾರ?
ಹೌದ್
ಅತ್ರಾಗ ನಿಜವಾದ ಬ್ರಹ್ಮ ಯಾರ? ಯಾವ ಬ್ರಹ್ಮನಿಂದ ಬ್ರಹ್ಮಾಂಡ ಸೃಷ್ಟಿ ಮಾಡ್ಕೊಂಡ್ರಿ?
ಹೌದ್ ಹೌದ್ಲಾ ಕೇಳುವಂತ ಮಾತು.
ಮೊದಲು ತಯಾರಾದಾಗ ಯಾವ ಆಕಾರದಾಗ ಇತ್ತು, ಈಗ ಯಾವ ಆಕಾರದಾಗ ಐತಿ, ಅದನ್ನ ಯಾರ ಚಾಲ್ತಿ ಮಾಡ್ಯಾರು?
ಹೌದ್ ಹೌದ್
ಇದೊಂದು ನಮ್ಮ ಸಣ್ಣ ಸ್ಟೇ.
ಕೇಳುವಂತ ಮಾತದ ಯಾವುದು?
ಏನ ಇದೊಂದ ಸಣ್ಣ ಸ್ಟೇ ಅದ.
ಹಾ ಹೌದ್ ಹೌದು.
ಅದೇ ರೀತಿ ಘರ್ಷಣಾನು ಕೇಳಿಬಿಡೋನು ಈಗ ತಮ್ಮ.
ಹಾ ಕೇಳಿಬಿಡ್ರಿ ಅದ್ರಾಗಿನ.
ಹೆಂಗಂದ್ರ
ಹಾ
ನಾವ ಊಟ ಮಾಡೋ ಹೊತ್ನ್ಯಾಗ ಶೀನ್ ಬರ್ತದ.
ನೀವ ಸೀನ್ ಬರ್ತದೇವ ಸ್ವಾಭಾವಿಕ.
ಏನ
ಊಟ ಮಾಡುವಾಗ ಸೀನ್ ಬರೋದು ಸ್ವಾಭಾವಿಕ.
ಊಟ ಮಾಡೋ ಹೊತ್ನ್ಯಾಗ ಶೀನ ಬರೋ ಸ್ವಾಭಾವಿಕ.
ಹೌದ್ ಹೌದು.
ಶೀನ ಬಂದಾಗ ಊಟದ ಎಡಿ ಮ್ಯಾಲ ಶೀಣತಿವಲ್ಲ, ಅಪಪವಿತ್ರವಾದಂತ ಅನ್ನ.
ಹಾ ಹಾ ಅಪಪವಿತ್ರವಾದ ಆದಂತ ಅನ್ನ.
ಏನ ಊಟ ಮಾಡಾಕ್ ಕೂತಾಗ ಶೀನ ಬಂದಂತ ಅನ್ನ ಅಪಪವಿತ್ರ ಆಗಿರ್ತದ ಅದ.
ಹೌದ್ ಹೌದ್ಲೇವ.
ಆ ಅನ್ನ ಉಂಡ್ರ ಯಾವ ಜನ್ಮ ಬರ್ತದ?
ಹಾ ಹಾ ಅದು ಜೋಲ್ ಅದು ಬಿದ್ದಿರ್ತದೆ, ಅದಕ್ಕೆ ಅಪಪವಿತ್ರ ಅಂತಾರ ಅದಕ್ಕ.
ಏಯ್ ಜೊಲ್ಲರ ಬೀಳತಕ್ಕ ನೀನ್ ಮುಗ್ನ್ಯಾನ ಉಪ್ಪಿಟ್ರ ಬೀಳುವಲ್ತಕ್ಕ ನಿನ್ನೊಳೆ ಹಡದ್ ಕೂತಿನೋ ಯಪ್ಪನ.
ಹಾ ನೀನ್ ತಪ್ಪದು,
ಅದೇನು ಹಿರಿಯರ್ ಶಾಸ್ತ್ರ ಮಾಡ್ಯಾರಲ್ಲ, ಹಡಿ ಬದಲು ಒಂದು ಹೂಸ್ ಬಿಡಬಾರ್ದನ ನೋವಾತಾರಲ್ಲ.
ನೀ ಅಷ್ಟು ಮಾಡಿದ್ರೆ ಚಲೋ ಇತ್ತವ ಅದು.
ಅದಕ್ಕಾಗಿ ಅಪಪವಿತ್ರವಾದಂತ ಅನ್ನವನ್ನ ಉಂಡ್ರ ಯಾವ ಜನ್ಮ ಬರ್ತೈತಿ ಅಂತಕ್ಕಂಥದ್ದು ಒಂದು ಸಣ್ಣ ಸ್ಟೇ ಅದ.
ಹಾ ಏನ
ನಾವು ಹಾಡಿದಂತ ಹಾಡ ಕೂರ್ಮ ಪುರಾಣ ಗಲಗಲಿ ಅವರ ಬರೆದಂತ ಸಟ್ಟ ಪೇಜ್ ನಂಬರ್ ಹದಿನೆಂಟ ಕೊನೆಯ ಪ್ಯಾರದಾಗ ಬರೆದಿಟ್ಟಾರ.
ಅಷ್ಟೇ ಅದ. ಹೌದ್
ನಿಮ್ಮ ತೇಕ ಪುರಾಣ ಇದ್ರೆ ಓದ್ಕೋರಿ, ಇಲ್ಲ ಅಂದ್ರೆ ಮುಂದಿನ ಸಂಧಿ ಕೇಳ್ರಿ ತಂದ ಟೇಜ್ ಮೇಲೆ ಕೊಡ್ತಾನ.
ಹೌದಾ?
ಲಕ್ಷ್ಮೀ ದೇವಿದಿಂದ ಬ್ರಹ್ಮಾಂಡ ಹುಟ್ಟಿ ಬಂದತಿ ಕೇಳಬವ ದೂರ.
ಓರಾ ಹೇ
ಎನ್ನಿನಿಂದ ಹುಟ್ಟಿದಕ್ಕಾಗಿ ನಾವೆಲ್ಲ ಇಲ್ಲಿ ಇರುವವರ.
ವರ
ಇತರಾಗ ಇತರಾಗ ನಿಮ್ಮದೇನ ತಕರಾರ,
ಎದರಾಗ ನಿಮ್ಮದೇನೋ ತಕರಾರ,
ಇತರಾಗ ನಿಮ್ಮದೇನ ತಕರಾರ,
ಎದರಾಗ ನಿಮ್ಮದೇನೋ ತಕರಾರ.
ಈ ದರ ತರಪಿ ಕೆಳ ಸ್ವಾರ.
ಓರ
ಬಳದೋರ ಬಳದೋರ ಬಂದಾರ ಗಂಡ ಸ್ವಾರ, ನಮಗ ತಿಳ್ದತ್ತಿ ಹೋಗ ಮಾಮನ ನೀರ.
ಆಹಾ ನೀರ ನೀರ
ಬಳದೋರ್ ಬಂದಾರ ಗಂಡ ಸ್ವಾರ, ನನ್ನ ಹಾಡಿಗೆ ಬಾಗ್ಲ ಹಿಕ್ಯಾರ.
ಏ ಬಂದಾರ ಗಡ ಸೋರ ಅಟ್ಟರನೇ ಸೋರ ಕೈಯಾಗಾಗೆ ಹೋಗಪಾರ. ಬಡ್ತಿ ಬಗರಾಣ ಇಕ್ಕಿರು ಬಹಳ ದೂರ ಬಂದಾರ ಗಡ ಸೋರ ಹೋಗತೆ ಹೋಗನೆ ಮನೇರ. ದೂರದ ಬಂದಾರ ಗಡ ಸೋರಿ ಐತೆ ಹೋಗನೆ ನೇರ.
ಬಂಡೊಲ್ಲ ಮಾತಾಡಿ ಪಾರಾಗತ್ತೇನಂದ್ರ ಹಿಂದ್ಯಾರ ನಿಮ್ಮನ ಬೀಡತಾರ.
ಏನ್ ಮಾಡಾರ? ತಾರ
ಏ ಸುಳ್ಳ ಅಂದ್ರ ಬರದ ಇಟ್ಟರ ಮಾಮ ಹದಿನೆಂಟರ ದಾರ.
ತಾರ
ಬಂದ ಕೂಡ್ಯಾರ ದೊಡ್ಡ ಪಾಂಡಿತರ,
ಬಂದ ಕೋಡ್ಯಾರ ದೊಡ್ಡ ಪಂಡಿತರ,
ಬಂದ ಕೂಡ್ಯಾರ ದೊಡ್ಡ ಪಾಂಡಿತರ,
ಬಂದ ಕೋಡ್ಯಾರ ದೊಡ್ಡ ಪಂಡಿತರ
ಪುರ ಮಾಸನ ಮನ ಕರಿಶಾರ.
ತಾರ.
ಅತ್ತಿಯ ಅತ್ತಿಯ ಮಗನ ಕೇಳ, ನನ್ನ ಜೋಡ ಎಂದ ನೀ ಬರುತ್ತೀಯ.
ಏ ಏ ಎದಕ್ಕ
ಸ್ವಾದರ ಮಾವ ಕೇಳ, ಜಾತ್ರೆಯಾಗ ಎಲ್ಲಿ ಭೇಟಿ ಆಗತಿ?
ಅಟ್ಟಾರನೇ ಸೋರ ಅಟ್ಟಾರನೇ ಸೋರ ನಮ್ಮ ಕೈಯಾಗಾಗೆ ಹೋಗಪಾರ. ಬಹಳ ದೂರ ಬಂದಾರ ಗಡ ಸೋರ ನಮಗ ಹೋಗತ್ತೆ ಹೋಗನೆ ಮನೇರ. ಹೇ ಲಾ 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 ಲಾ.
ಬಂಡಲ್ಲ ಮಾತಾಡಿ ಪಾರಾಗತಿ ಏನಂದ್ರ ಹಿಂದ್ಯಾರ ನಿಮ್ಮನ ಬೀಡತಾರ.
ಹಾ ತಾರ
ಏ ಸುಳ್ಳ ಅಂದ್ರ ಬರದ ಇಟ್ಟಾರ ತಮ್ಮ ಹದಿನೆಂಟರ ದಾರ.
ತಾರ
ಬಂದ ಕೂಡ್ಯಾರ ಬಂದ ಕೂಡ್ಯಾರ ದೊಡ್ಡ ಪಾಂಡಿತರ,
ಬಂದ ಕೋಡ್ಯಾರ ದೊಡ್ಡ ಪಾಂಡಿತರ,
ಬಂದ ಕೂಡ್ಯಾರ ದೊಡ್ಡ ಪಾಂಡಿತರ,
ಬಂದ ಕೋಡ್ಯಾರ ದೊಡ್ಡ ಪಾಂಡಿತರ
ಪುರಮಾಶನ ಮನ ಕರ್ಷಾರ.
ಚಾರ ಹೋ ಹಿಡ್ಕೊ ಹಿಡ್ಕೊ.
ಬಳದೋರ ಜಂಬಿಗೆ ಊರ ಹುಡ್ಡ ಗೋರ ಗೊತ್ತೈತಿ ಹೋಗ್ರ ನಿಮ್ಮ ನೀರ.
ಹಾ ಓಹೋ
ಏ ಬಳದೋರ ಬಂದಾರ ಗಂಡ ಸ್ವಾರ ಬಾಗಲ ಹಿಕ್ಕೇನ್ ಮಾಡ್ತಾರ.
ಏ ಹಂದೇರಾಣೆ ಸೋರ ಎತ್ತರಾಣೆ ಸೋರ ನಮ್ಮ ಕೈಯಾಗ ಹೋಗಪ್ಪಾರ. ಹೋ ಬಹಳ ದೂರ ಬಂದಾರ ಗಂಡ ಸೋರ ಹೋಗಣೆ ಮನೇರ. ಬಹಳ ದೂರ ಬಂದಾರ ಗಂಡ ಸೋರ ದಳದೈತೆ ಹೋಗಣೆ ಮನೇರ.
ದೇಶದೊಳಗ ನನ್ನ ಕಾಸ ನಿಡ್ಕೊಂತಿ ಊರ ಜಗದಾಗ ಅತ್ತ ಜಾಯಿರ.
ಏನದು ಏರ
ಏ ರೇಣುಕ ಏ ಗುಡ್ಡದ ಒಡತಿ ಬಂದ ನೆಣದಳ ತಮ್ಮ ಭಕ್ತರಿಗಾಗಿ ಆಸರ.
ದಾರ
ನಗರೂರ್ ಮಲ್ಲಣ್ಣ ನಗನೂರ್ ಮಲ್ಲಣ್ಣ ಸಣ್ಣ ಕವಿಗಾರ,
ನಾಗನೂರು ಮಲ್ಲಣ್ಣ ಸಣ್ಣ ಕವಿಗಾರ,
ಗುರು ಮಲ್ಲಣ್ಣ ಸಣ್ಣ ಕವಿಗಾರ,
ಗುರು ಮಲ್ಲಣ್ಣ ಸಣ್ಣ ಕವಿಗಾರ.
ಅಣ್ಣಿ ಶಾನ್ರ ಸೋಲಿಲ್ದ ಸರ್ದಾರ.
ಹಾ
ಬಳದೋರ್ರ ಬಳದೋರ್ರ ಬಂದಾರ ಗಂಡ ಸ್ವಾರ ನಮಗ ತಿಳಿದತಿ ಹೋಗ ಇವ್ರ ನೀರ.
ಆ ನೀರ ನೀರ
ಏ ಬಳದೋರ್ ಬಂದಾರ ಗಂಡ ಸ್ವಾರ ಗೊತ್ತ ಹಾತ ಇವ್ರ ನೀರ.
ಅದು ಎಟ್ಟರಾಣೆ ಸೋರ ಎಟ್ಟರಾಣೆ ಸೋರ ನಮ್ಮ ಕೈಯಾಗ ಹೋಗಪಾರ. ಹಾ ಬಹಳ ದೂರ ಏ ಬಹಳ ದೂರ ಬಂದಾರ ಗಂಡ ಸೋರ ತಿಳಿದೈತೆ ಹೋಗಣೆ ಮನೇರ. ದೂರದ ಬಂದಾರ ಗಂಡ ಸೋರೇ ತಿಳಿದೈತೆ ಹೋಗಣೆ ಮನೇರ.
ಮಂದ್ಯಾಗ ಮಂದ್ಯಾಗ ಕಣ್ಣಣಿ ಹೊಡದಿ,
ಮಂದ್ಯಾಗ ಕಣ್ಣೈಕಿಗೆ ಹೊಡದೆ,
ನೂರಾಗ ಕಣ್ಣಣಿ ಹೊಡದಿ,
ಜಾತ್ರ್ಯಾಗ ಕಣ್ಣನೆ ಹೊಡದೆ ಕಳಕ್ವಾಳೆ.
ಮಾನಾಣಿ ಕಳಕೊಂಡಿ. ಅತ್ತಿಯ ಸ್ವಾದ್ರ ಮಾವ ಅತ್ತಿ ಮಗನ ಏ ಮಾಮನ ಮಗನ ಏ ಸ್ವಾದರ ಮಾವ ಕೇಳ ನನ್ನ ಜೋಡ ಎಂದ ನೀ ಬರುತ್ತೀಯ.
ಆ ಆ ಹೌದು ಹೌದ್ ಏ ಬರ್ತಿ ಎದಕ್ಕ?
ಅತ್ತಿಯ ಮಗನ ಕೇಳ ಗಾಡಿಗಿಂದ ಹೊರಗೆ ಯಾವಾಗ ಬರ್ತೀಯ?
ಇದು ಎಟ್ಟಾರಾಣೆ ಜೋರ ಎಟ್ಟಾರಾಣೆ ಜೋರ ತಿಳಿದೈತೆ ಹೋಗ ನೇರ.
ಮುಂದಿನ ಬಾಳೆಗ ಬರ್ತಿ.
ಅತ್ತಿಯ ಮಗನ ಕೇಳ ಎಳ ಜೋಡಿ ಎಂದನೇ ಬರತೆ. ಸೋದರ ಮಾವ ಹೇಳ ನನ್ನ ಜೋಡಿ ಎಂದನೇ ಸಿಗತೆ.
ಅದಕ್ ತಮ್ಮ
ಹಾ
ಹೆಂಗಾಗ್ಯದ ವಿಷಯ ಅಂದ್ರ,
ಹೆಂಗಾಗ್ಯದೇವ? ಕಪಾಳ ಯಾಕೆ ಹಿಡ್ಕೊಂಡಿವ? ಏ
ತಾಯಿಗೆ ದಯವಿಟ್ಟು ಕೈ ಮುಗಿತನ, ಮತ್ತ ಮಾತಾಡದ್ರ ಮಾತಾಡ್ತಾನ, ಹಾಡಂದ್ರ ಹಾಡಿ ಮುಗಿಸ್ಬಿಡ್ತೇನ್ರಪ್ಪ.
ಎಲ್ಲಿ ಮಾತಾಡಿ.
ಅದಕ್ಕ ತಾಯಿ ಹೆಂಗ ದೇವ್ರಾಗ್ಯಾಳ
ಹಾ ಹಾ ಇನ್ನೊಂದು ದುಷ್ಟ ಅಂತ ಹೇಳೇವು.
ದೃಷ್ಟಾಂತ ಬ್ಯಾಡಪ್ಪ, ಒಮ್ಮೆ ಬ್ಯಾಸರ ಆಗೋದು ಬೇಡ.
ಹಾ ಹಾ
ಮುಂದಿನ ಸಂಧಿಗೆ ಹೇಳಿ ಮಾತ ನಗಸುನು.
ಹಾ
ಯಾಕಂದ್ರ ಊಟದಾಗ ಉಪ್ಪಿನಕಾಯಿ ಸಣ್ಣದಿರ್ತದೆ, ಊಟ ಎಲ್ಲ ಉಪ್ಪಿನಕಾಯಿ ಆತಂದ್ರ ಬಿ ಪಿ ಹೆಚ್ಚಾಗಿ ಸಾಯ್ತೈತಿ ಮನುಷ್ಯ.
ಹೌದು ಹೌದು ಹೌದೌದು.
ಹಾ, ಅದಕ್ ತಮ್ಮ
ಹಾ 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 ಬಿ ಪಿ ಹೆಚ್ಚಾತ್ರ ಓಡತಾವ ಅಲ್ಲಿ ಹೊಂಡ ಕೊಡ್ತಾವ.
ಹೆಂಗಾಗ್ಯದ ವಿಷಯ ಅಂದ್ರ ತಾಯಿಗೆ ಹೆಂಗ ದೇವ್ರಂದ್ರು
ಹಾ ತಾಯಿಗೆ ಹೆಂಗ ದೇವ್ರಂತಾರು?
ಒಂದ್ ಮಾತು ಹೇಳ್ತನು.
ಏನ್ರಿಪ್ಪ ಅದು?
ಯಾವ ನಿಮ್ಮ ಪಂಚಮುಖದ ಪರಮಾತ್ಮ ಏನ
ಹಾ ಪಂಚಮುಖದ ಪರಮಾತ್ಮ.
ಪಂಚಮುಖದ ಪರಮಾತ್ಮನ ನಮ್ಮ ಪಾರ್ವತಾದೇವಿ ಮದುವೆ ಆಗೋ ಟೈಮ್ದಾಗ ಪಾರ್ವತಿ ತಂದೆ ಏನನ್ನತ್ತಿದ, ಅವಂಗ ಏನೂ ಇಲ್ಲ, ಮದುವೆ ಆಗಬೇಡ ಅವನ,
ಹಾ ಹೌದು. ಹಾ ಏನು ಇಲ್ಲ. ಹಾ ಅವ್ನ್ ಲಗ್ನ ಆಗ್ಬೇಡವಾ, ಏನಿಲ್ಲ ಅವ್ನ್ ತಾಕಂತ ತಿಳ್ತಾನು.
ಮದುವೆ ಆಗಬೇಡ ಅಂದ ಕಾಲಕ್ಕ ನನ್ನ ನಾವು ಪಾರ್ವತಾದೇವಿ
ಏನ್ ಮಾಡ್ತಾಳು?
ತಂದೆ ಹೂಡಿದಂತ ಯಜ್ಞದ ಹೋಮದ ಹೋಗಿ
ಹಾ
ಕೈಲಾಸಕ್ಕೆ ಬಡದಾಗ ಗಂಡನ ಕೇಳ್ತಾಳೆ, ಇದು ಎತ್ತರ ಹೋಗಿರಿ ಅಂದಾಗ ನಿಮ್ಮ ಅಪ್ಪ ಹಿಂಗ ಯಜ್ಞ ಹುಡ್ಯಾನ ಕಾರ್ಯ ಮಾಡ್ಯಾನು, ಎಲ್ಲಾರಿಗೂ ಆಮಂತ್ರ ಕೊಟ್ಟಾನು, ನಿನಗ ಬಾ ಅಂತ ಹೇಳಿಲ್ಲ ಅಂದ್ರ ಟೈಮ್ದಾಗ ಹೆಣ್ಣು ಮಕ್ಕಳದ್ರ ತವ್ರ ಮನ್ಯಾಗ ಕಳ್ ಹೆಚ್ಚರ್ಲೆ ಏನ ಕರಿದವ್ರ ಮನಿಗ್ ಕಳಸ್ಗಿತ್ತಾಗಿ ಹೋಗ್ಬೇಡ ಅಂದ ಪರಮಾತ್ಮ ಕರಿ.
ಹೌದ್ ಹಾ ಹೌದ್ ಹೌದವ ಅಂದ ಕರೆ.
ನನ್ನ ನಾವು ಕೇಳಿಲ್ಲ.
ಹಾ ಕೇಳಲಿಲ್ಲ ನಾವ.
ಎಲ್ಲಾ ಗಂಡ ಹಾಡವ್ರ ಏನಂತಾರ,
ಏನಂತಾರು?
ಪಾರ್ವತ ದೇವಿ ಯಜ್ಞ ಕುಂಡದಾಗ ಅವಮಾನ ತಾಳಾರಕ್ ಬಿದ್ದು ಸತ್ತಾಳ ಅಂತ ಹೇಳ್ತಾರ.
ಹಾ ಹೇಳ್ತಾರ್ರಿಪ್ಪ.
ಆಕಿ ಯಜ್ಞ ಕುಂಡದಾಗ ಸತ್ತಿಲ್ಲ, ಇನ್ನ ಅವ್ರ ಅಪ್ಪನ ಮನಿ ತಕ್ಕ ಹೋಗಿಲ್ಲ.
ಹಾ ಹಾ ಏನಾಗ್ಯದ ಅದು?
ಹೋಗೋಕ್ಕಿಂತ ಮೊದಲ ಅಡ್ಡದ ಹರಿಯಾಗ ಈಗಿನ ಟೈಮ್ದಾಗ ಹಾರ್ಟ್ ಅಟ್ಯಾಕ್ ಅತ್ತಾರ.
ಹಾ ಹಾ ಹಾರ್ಟ್ ಅಟ್ಯಾಕ್. ಹೌದು,
ಆಗಿನ ಟೈಮ್ದಾಗ ಏನದ ಪುರಾಣದೊಳಗ ಹೃದಯಾಘಾತದಿಂದ ದಾರಿ ಒಳಗನ ಸಾಯ್ತಾಳ.
ಹೃದಯಾಪಘಾತದಿಂದ.
ಹಾ, ಪಾರ್ವತಾದೇವಿ ಹೃದಯಾಘಾತದಿಂದ ಸತ್ತ ಕಾಲದಾಗ
ಹಾ ಹೌದು.
ಇವ್ರ ಪಂಚಮುಖದ ಪರಮಾತ್ಮ
ಯಪ್ಪ ಏನು ಇದ ಗಪ್ಪಿರ್ಲ.
ಯಪ್ಪ ಬಾಳ ಅವಗಾಡ ಬೀದಪ್ಪ
ಹಾ ಸೂರ್ಯ ಉದಯ ಆಗೋ ಹೇಳದಾಗ ಶಾಸ್ತ್ರ ಹೇಳ್ಬೇಡಪ್ಪ.
ಅದಕ್ ತಮ್ಮ ಪಂಚಮುಖದ ಪರಮಾತ್ಮ ಪಾರ್ವತಾದೇವಿ ಇಲ್ಲದ ಟೈಮ್ದಾಗ ದಿಗಂಬರ ಆಗಿ ಹುಚ್ಚಾಗಿ ಗುಡ್ಡ ಗುಡ್ಡ ತಿರುಗುತ್ತಿದ್ದ, ಗ್ವಾಡಿ ಗ್ವಾಡಿಗೆ ತೆಕ್ಕಿ ಹಾಯ್ತಿದ್ದ, ಗಿಡಕ್ಕೆ ಗಿಡಕ್ಕೆ ತೆಕ್ಕಿ ಹಾಯ್ತಿದ್ದ.
ಹಾ ಹಾ ಆ ಗಿಡಕ್ ಗಿಡಕ್ ತಲಿ ಬಡಿತಿದ್ದ.
ನಮ್ಮ ಪಾರ್ವತ ದೇವಿ ಸಂಬಂಧ ಅತ್ತಾನ.
ಅತ್ತಾನ ಕುತ್ಕೊಂಡ ಹೆಣಗುಂಡ್ಯ.
ಯಾರ ಸಂಬಂಧ?
ಹಾ ಪಾರ್ವತಿ ಸಂಬಂಧ ಅತ್ತಾನ ಹೆಣಗುಂಡ್ಯ.
ಪಾರ್ವತ ದೇವಿ ಸಂಬಂಧ ಅತ್ತಾನ.
ಹಾ
ಹತ್ತು ಕಾಲದಾಗ ಯಾಕಂದ್ರ ನೀವು ಸಂಶಯ ಮಾಡ್ಕೋಬಹುದು ಯಾವಾಗ ಹತ್ತಾನ ಯಾವಾಗಿಲ್ಲ ಅಂತೇಳಿ.
ಉಳ್ಳಾಡಿ. ಹಾ ಹಾ
ಇದು ವಾಮನ ಪುರಾಣ ಗಲಗಲಿ ಅವರು ಬರೆದಂತ ಸಟ್ ಪುಟ್ಟ ಸಂಖ್ಯೆ ಮುನ್ನೂರ ಮೂವತ್ತು.
ಹೌದು ಹೌದು.
ಯಾವ್ದ ಪರಮಾತ್ಮ ಹತ್ತದು.
ಹತ್ತದ್ದು.
ಹಾ, ಇನ್ನ ಪರಮಾತ್ಮ ಏನ್ ಮಾಡ್ಯಾನಂದ್ರ ದೇವಿ ಸ್ತೋತ್ರ ಮಾಡ್ಯಾನ.
ಹಾ ಹಾ ಏನ್ ಮಾಡ್ಯಾನು?
ದೇವಿ ಸ್ತೋತ್ರ ಮಾಡ್ಯಾನ. ಇದು ವರಹ, ಇದು ವರಹ ಪುರಾಣ ಗಲಗಲಿ ಅವರ ಬರೆದಂತ ಸೊಟ್ಟ.
ಹಾ ಹೌದು.
ಇದು ಒನ್ನೂರ ಆರ್ ಪೇಜ್ ನಂಬರ್ ಆರ್.
ಹಾ ಒಂದ್ ನೂರ ಆರು. ಹಾ
ಹೇಂತಿ ಬ್ಯಾಡ, ಯಾರು ಬ್ಯಾಡ ತಿಳಿ ನಿಮ್ ಪರಮಾತ್ಮ ಎತ್ತರ ಸಂಬಂಧ ಅತ್ತ.
ಹೆಂಡ್ತಿ ಬೇಡ, ಹಾ
ದೇವಿ ಸ್ತೋತ್ರ ಮಾಡ್ಬೇಕಾರ ಏನ ಕಾರಣ ಇತ್ತು?
ಹೌದು.
ಹೇ ಪಾಪ, ಅವು ಹುಗ್ಗಿ ತಿಂದಿರ್ಬೇಕು, ಕಡ ತಿಂದಿರ್ಬೇಕು, ಅದಕ್ಕೆ ಮತ್ತೆ ಏನ ಕಾರಣ ಇತ್ತು?
ಹಾ ಏನ್ ಕಾರಣ ಇತ್ತು ಹುಕ್ಕಿ?
ಹಾ, ಏನ ತಾಯಿ ದೇವ್ರ ಹೆಂಗಂದಾರಂದ್ರ ಒಂದ್ ಎರಡ್ ಲೈನ್ ಹಾಡ್ತನು, ಅದು ಒಂದ್ ಸಣ್ಣದ ಇಷ್ಟ ಐತಿ, ಸೈರಾದೇವಿ ಕತಿ ಅದ, ಹೇಳಂದ್ರ ಹೇಳ್ತನ್ರಿ.
ಹ್ಮ್ ಹಾ ಹಾ ಹ್ಮ್ ಹೇಳ ಅಂತಾರ.
ಒಂದ್ ಎರಡ ಲೈನ್ ಅದ, ಒಂದ್ ಎರಡ್ ನುಡಿ ಹಾಡಿಂದ ಹೇಳ್ತನ್ರಿ.
ಹಾ ಹಾ ಹೇಳ ಅಂತಾರೆ ಅವ್ರು, ನೀವು ಹಾಡಿ ಹೇಳ್ಬೇಡ ಅವ್ರಿಗೆ.
ಏನ ಹೇ
ಹೇಳಣ ಅಂತಾರ. ಒಟ್ಟ ಯಾವ ನೀ ಅಂದ್ರೆ ಬ್ಯಾಡ ಅನ್ನೋದಿಲ್ಲ ಅವ್ರ.
ಬ್ಯಾತಾಕ ಹಾಡ್ನಿ.
ಬಂದಿ
ಎದಕ್ಕ?
ಬಾರೋಣಿ ಹುಡಗ
ಎಲ್ಲಿ ಬಂದೆ ಅವಂಗ?
ನಿಂದ ತಿಳಿಯಲೆ ಮಂದ್ಯಾಗ
ಬಾರೋ ಏ ಹುಡುಗ ನಿಂದ ತಿಳಿಯಲಿ ಮಂದ್ಯಾಗ.
ಬಂದದಿ ಬಾರೋ.